ಎಸ್ ಸರ್, ರಾಜ್ ಕಪ್ಪಲ್ಲಿ ನೋಡಾಯ್ತಪ್ಪ ಕ್ಯಾಪ್ಟನ್ನ. ಇನ್ಯಾರ್ಯಾರು ಇದಾರೆ ಗುರು? ನನ್ನ ಫೇವ್ರೇಟ್ ಹೀರೋ ಯಾರಾದರೂ ಇದ್ದಾರಾ ಅಂತ ಯೋಚನೆ ಮಾಡ್ತಿದ್ದೀರಲ್ಲ. ಎಸ್, ಆಬ್ವಿಯಸ್ಲಿ ಪ್ಲೇಯರ್ಸ್ ಇದ್ದಾರೆ, ಅದರಲ್ಲೂ ನಿಮ್ಮ ಫೇವ್ರೆಟ್ ಹೀರೋನು ಇದ್ದಾರೆ. ಆದರೆ ನನ್ನ ಜೊತೆ ಈಗ ಇದ್ದಾರೆ ಇವರು. ಸಿನಿಮಾಕ್ಕೂ ಸೈಯೋ, ಬಿಗ್ ಬಾಸಲ್ಲಂತೂ ಜೈ ಹೋ ಅಂದ್ಬಿಟ್ರು. ಈಗ ನನ್ನ ಥರನೇ ಒಂದು ಹೋಸ್ಟು ಸಹ ಮಾಡಿದ್ದಾರೆ, ನನಗಿಂತ ಚೆನ್ನಾಗೇ ಮಾಡಿದ್ದಾರೆ. ಮತ್ತು ಅವ್ರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಎಸ್, ಅವ್ರು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಅವರು ಬೇರೆ ಯಾರು ಅಲ್ಲ, ಬಿಗ್ ಬಾಸ್ ವಿನ್ನರ್ ಹಾಗೇನೆ ಸೂಪರ್ ಹೀರೋ ಸ್ಯಾಂಡಲ್ವುಡ್ನ ಕಾರ್ತಿಕ್ ಮಹೇಶ್ ಅವರು. ಹಾಯ್ ಸರ್, ಹೇಗಿದ್ದೀರಾ?
ಸಖತ್ತಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಿ?
ನಾನಂತೂ ಸೂಪರ್. ಎಲ್ಲೂ ಕಾಣ್ಸೋಕೆ ಇರಲಿಲ್ಲ. ನಾನು ಎಲ್ಲಿ ನೋಡಿದ್ರು ಟಿವಿಲಿ ಮಾತ್ರ ನೋಡಬೇಕಿತ್ತು. ನಾವೇ ಟಿವಿಲಿ ನಾವು ಟಿವಿಲಿ ನೋಡಬೇಕಿತ್ತು.
ಏನೋ ಒಂದು ಮಾಡಬೇಕಲ್ಲ, ಅದು ಒಂದು ಹೊಸ ಪ್ರಯತ್ನ ಆ್ಯಸ್ ಆ್ಯಂಕರ್. ಸೊ ಟ್ರೈ ಮಾಡಿದೆ, ಟ್ರೈ ಇಲ್ಲ, ನನ್ನ 100% ಎಫರ್ಟ್.
ಅಲ್ಲ, ನಮ್ಮ ಕಷ್ಟ ಹೇಗೆ ಅನ್ನಿಸ್ತು ನಿಮಗೆ?
ತುಂಬ ಕಷ್ಟ ಆ್ಯಕ್ಚುಲಿ ಆ್ಯಂಕರಿಂಗ್ ಮಾಡೋಂಥದ್ದು. ಇಡೀ ಶೋನ ಹೋಸ್ಟ್ ಮಾಡಿ ಅದನ್ನು ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ. ಅರ್ಥ ಆಯಿತು, ಅರ್ಥ ಮಾಡಿಕೊಂಡು ಅರ್ಗಿಸ್ಕೊಂಡು ಮಾಡಿದೆ.
ಸಕ್ಸಸ್ ಆದ್ರಿ?
ಅದು ಗೊತ್ತಿಲ್ಲ, ಸಕ್ಸಸ್ ಇದೋ ಏನೋ ಗೊತ್ತಿಲ್ಲ, ಬಟ್ ನನ್ನ ಒಂದು 100% ಅಂತೂ ಹಾಕಿದ್ದೀನಿ ನಾನು.
ಓಕೆ, ಇವಾಗ ಯಾವ್ಯಾವ ಸಿನಿಮಾ ಲೈನಪ್ ಆಗಿದೆ ನಿಮಗೆ? ಕಾರ್ತಿಕ್ ಮಹೇಶ್ ಅಂತ ಹೇಳಿದಾಗ ನಮಗೆ ಡೊಳ್ಳು ಸಿನಿಮಾ ಅಷ್ಟೇ ನಮ್ಗೆ ನೆನ್ಪು ಬರ್ತಿದ್ದಿದ್ದು. ಈಗ ಆಮೇಲೆ ಬಿಗ್ ಬಾಸ್, ಈ ಕಾರ್ತಿಕ್ ಮಹೇಶ್ ಅಂದರೆ ಬಿಗ್ ಬಾಸ್ ಅಂತ ಹೇಳ್ತಾರೆ. ಸೊ ಯಾವ ಸಿನಿಮಾ ಲೈನಪ್ ಆಗಿದೆ? ಯಾವ ಸಿನಿಮಾದಲ್ಲಿ ಇದ್ದೀರಾ? ಎಲ್ಲಾದರೂ ಬೇರೆ ಲ್ಯಾಂಗ್ವೇಜಿಗೆ ಹೋಗೋ ಥರ ಇದೆಯಾ?
ಬೇರೆ ಲ್ಯಾಂಗ್ವೇಜೆಲ್ಲ ಇಲ್ಲ. ಸದ್ಯಕ್ಕೆ ರಾಮರಸ ನಡೀತಾ ಇದೆ, ಶೂಟಿಂಗ್ ನಡೀತಿದೆ, ಕ್ಲೈಮ್ಯಾಕ್ಸ್ ಹಂತದ ಶೂಟಿಂಗ್ ನಡೀತದೆ. ಅತಿ ಶೀಘ್ರದಲ್ಲಿ ಅದರ ಅಪ್ಡೇಟ್ಸ್ ಕೂಡ ಕೊಡ್ತೀವಿ. ಕ್ಯಾರೆಕ್ಟರ್ ಪಂಚ್ ಕೂಡ ಮಾಡಿದ್ದೀವಿ ನನ್ನ ಬರ್ಡೇದು. ಸೊ ಅದನ್ನು ಹೊರತುಪಡಿಸಿ ಹೆಚ್ಚಾಗಿ ಸಿನಿಮಾ ಬಗ್ಗೆ ಏನು ಹೇಳೋದಕ್ಕೆ ಆಗೋದಿಲ್ಲ. ಅದಾದಮೇಲೆ ರಾಮರಸದ ನಂತರ ಬೇರೆ ಮಾತುಕತೆನೂ ನಡೀತಾ ಇದೆ.
ಈ ರಾಮರಸ ಅಂತ ಅಂದರೆ ರಾಮರಸ ಕುಡಿತಾರಲ್ಲ, ಆ ಥರ ಏನಾದರೂ ಇದೆಯಾ ಸಿನಿಮಾದಲ್ಲಿ?
ಅದ್ರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಹೇಳ್ಬಿಡಿ ಅಂತ ನಮ್ಮ ನಿರ್ದೇಶಕರು ಹೇಳಿದ್ದಾರೆ, ಹಾಗಾಗಿ ಹೇಳೋ ಹಾಗಿಲ್ಲ.
ಓಕೆ, ನಾನು ಕೇಳ್ತೀನಿ ಇವಾಗ ನೀವು ಸಿಕ್ಕಿದ್ದೀರಾ ಅಂತ ಕೇಳ್ತಿದ್ದೀನಿ. ಏನಪ್ಪ ಅಂದರೆ ಬಿಗ್ ಬಾಸಲ್ಲಿ ವಿನ್ನರ್ ಆದ್ರಿ, ಈಗ ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗಿದೆ. ಸೊ ಸ್ಟಾರ್ಟ್ ಆಗಿ ಹೋಗಿದೆ. ಯಾರಾದರೂ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಇದ್ದಾರಾ? ಇಲ್ಲ ನಾನು ಇದ್ದಿದ್ರೆ ಅಂತ ಏನಾರು ಅನ್ಸುತ್ತಾ? ಇಲ್ವಾ ಬೇಡವೇ ಬೇಡ ಅಂತ ಅನ್ಸುತ್ತಾ?
ಬೇಡವೇ ಬೇಡ ಅಂತೆಲ್ಲ ಅನ್ಸಲ್ಲ. ನಾನು ಆಲ್ರೆಡಿ ಒಂದು ಇದ್ದು ಬಂದಿದ್ದೀನಲ್ಲ, ಸೊ ಹಂಗಾಗಿ ನಾನಿದ್ದಿದ್ರೆ ಅಂತೆಲ್ಲ ಅನ್ಸಲ್ಲ. ಬಟ್ ನನ್ನ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲರೂ ನನ್ನ ಫ್ರೆಂಡ್ಸೇನೆ. Bhavya is my friend, Shishira ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡು. ನಾನು ಶಿಶಿರ ಒಟ್ಟಿಗೆ ಇದ್ವಿ. ನಾನು ಅಮ್ಮ ಬರೋಕ್ಕೂ ಮುಂಚೆ ಬ್ಯಾಂಗ್ಳೂರಿಗೆ ನಾನು ಶಿಶಿರ ಒಂದೇ ರೂಮಲ್ಲಿ ಒಟ್ಟಿಗೆ ಇದ್ವಿ. ಅದಾದಮೇಲೆ ತ್ರಿವಿಕ್ರಮ್ ನನ್ನ ಫ್ರೆಂಡು. ಆಲ್ಮೋಸ್ಟ್ ಎಲ್ಲರೂ ಗೊತ್ತಿರೋರೆ, ಮುಖಪರಿಚಯ ಇರೋರೇನೆ. ನನಗೆ ಪರ್ಸ್ನಲಿ ಫೇವ್ರೇಟ್ ಶಿಶಿರ, because ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ತುಂಬ ಕ್ಲೋಸ್ ಫ್ರೆಂಡು. ಹಾಗಾಗಿ ಶಿಶಿರ.
ಯಾರು ವಿನ್ ಆಗಬೇಕು?
ಶಿಶಿರನ ಗೆಲ್ಬೇಕು ನನಗೆ.
ಎಲ್ಲಿ ಕೇಳಿದ್ರು ಅದನ್ನೇ ಹೇಳ್ತೀನಿ. ಅವ್ನು ಹೋಗೋ ದಿನನೂ ನಾನು ಒಂದು ಪೋಸ್ಟ್ ಹಾಕಿದ್ದೆ, ಒಳ್ಳೇದಾಗಲಿ ನಿನಗೆ, ಗೆದ್ದು ಬಾ ಅಂತ.
ನಾನೆಲ್ಲೋ ಛೇ ಇನ್ಪುಟ್ಸ್ ಕೊಟ್ಟಿದ್ದೆ ಅಂತ ಹೇಳ್ತಾರೆ ಅಂದ್ಕೊಂಡೆ, ಇಲ್ಲ.
ಇನ್ಪುಟ್ಸ್ ಎಲ್ಲ ಈಗ ಆ್ಯಕ್ಚುಲಿ ಹೇಗೆ ಏನು ಎತ್ತ ಅಂತ ಕೇಳಿದಾಗ ನನಗೆ ಯಾವುದೇ ರೀತಿ ಪ್ರಿಪ್ರೇಷನ್ನು ಬೇಕಾಗಿಲ್ಲ ಅಂತಲೇ ಹೇಳಿದ್ದು ನಾನು. ನೀನೇನು ಪ್ರಿಪೇರ್ ಆಗಿಬಿಟ್ಟು ಹೋಗಬೇಡ, ಹೇಗಿದೆಯೋ ಹಾಗೆ ಹೋಗು ಅಂತಲೇ ಹೇಳಿದ್ದು. ಸೊ ಅಷ್ಟೇ, ನನ್ಗೆ ಯಾವುದು ಇನ್ಪುಟ್ಸು ವರ್ಕು ಆಗಲ್ಲ. ಯಾರು ಏನೇ ಇದು ಇನ್ಪುಟ್ಸ್ ತೊಗೊಂಡ್ರು, ಯಾರು ಇನ್ಪುಟ್ಸ್ ತೊಗೊಂಡ್ರು ಅದು ವರ್ಕ್ ಆಗಲ್ಲ. ನಾವೇನೇ ಒಂದು ಏನೋ ಒಂದು ಅಂದ್ಕೊಂಡು ಹೋಗಿರ್ತೀವಿ, ಅಲ್ಲಿ ಬೇರೆ ಏನೋ ಆಗಿರುತ್ತೆ. ಸೊ ಹಾಗಾಗಿ ಜಸ್ಟ್ ಖಾಲಿಯಾಗಿ ಹೋಗು ಅಂತಲೇ ಹೇಳಿದ್ದು ನಾನು ಅವನಿಗೆ.